ಏನು? So hi friends, welcome back to my channel. Good evening. ನಾನು ಜಸ್ಟ್ ಈಗಿನ್ನೂ ಬಂದೆ ಆಫೀಸಿಂದ. ಈ ಥರನೇ ಜಡೆ ಹಾಕ್ಕೊಂಡು ಹೋಗಿದ್ದೆ. ಸ್ವಲ್ಪ ಸೆಕೆ ಅಲ್ವಾ, ಸ್ವಲ್ಪ ಅವಾಯ್ಡ್ ಆಗುತ್ತೆ ಬೆವರು ಸ್ವೆಟ್ಟು ಅಂದ್ಬಿಟ್ಟು. ಸಿಕ್ಕಾಪಟ್ಟೆ ಸೆಕೆ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ. ಸೊ ಹಾಗಾಗಿ ಆ್ಯಂಡ್ ಇವತ್ತು ಗ್ರಹಣ ಕೂಡ ಮುಗೀತಾ ಬರ್ತಿದೆ. ಆ್ಯಂಡ್ ಹಾಗೆ ಅಮಾವಾಸ್ಯೆ ಕೂಡ. ಇನ್ನೇನು ಎಲ್ಲ ಇದೆ, ಫ್ರೂಟ್ಸ್ ಇದೆ, ತರಕಾರಿ ಇದೆ. ನಾಳೆಗೆ ಇವತ್ತೇ ಅಮ್ಮ ಸ್ವಲ್ಪ ಹೂರ್ಣಕ್ಕೆಲ್ಲ ಹಾಕಿಡ್ತಾರೆ ಒಬ್ಬಟ್ಟು ಮಾಡೋಕ್ಕೆ. ಇವತ್ತೇ ಹೂರ್ಣ ನಾವೆಲ್ಲ ಒಂದು ಅರ್ಧ ಪರ್ಸೆಂಟ್ ಅಷ್ಟೆಲ್ಲ ನಾವು ನೈಟೇ ಮಾಡ್ಕೊತೀವಿ ಹಬ್ಬ ಇದೆ ಅಂದಾಗ. ಇನ್ನು ಬೆಳಗ್ಗೆ ಎದ್ದು ವೈಟ್ ರೈಸು ಒಬ್ಬಟ್ಟು ಮಾಡ್ಕೊಳ್ಳೋದು, ಏನಾದರೂ ತೇಲ್ಸೋದು, ಡೀಪ್ ಫ್ರೈ ಐಟಮ್ಸು ಆ ಥರ ಏನಾದರೂ ಮಾಡ್ಕೊತೀವಿ ಅಷ್ಟೆ. ಆ್ಯಂಡ್ ತಂಗಿ ಮತ್ತು ಅವ್ರ ಹಸ್ಬೆಂಡ್ ಕೂಡ ಬರ್ತಿದ್ದಾರೆ ಹಬ್ಬಕ್ಕೆ, ಇಲ್ಲಿಗೆ ಬರ್ತಿದ್ದಾರೆ. ಲಾಸ್ಟ್ ಟೈಮ್ ಅವ್ರು ಸಂಕ್ರಾಂತಿ ಕೂಡ ಬಂದಿರಲಿಲ್ಲ, ಹಂಗಾಗಿ ಇವಾಗ ಯುಗಾದಿಗೆ ಬರ್ತಿದ್ದಾರೆ. ಸೊ ಅಮ್ಮ ಇವಾಗ ದೇವ್ರ ಮನೆ ಎಲ್ಲ ಪಾತ್ರೆ ಎಲ್ಲ ತೊಳ್ಕೊತಾರೆ. ಗ್ರಹಣ ಮುಗೀತಲ್ಲ,
ಸಾಮಾನ್ ಗೊತ್ತಾ?
ಗ್ರಹಣ ಮುಗೀತಲ್ಲ, ಸೊ ಒಟ್ಟಿಗೆನೆ ನಾಳೆಗೂ ಆಗುತ್ತೆ.
ತಿನ್ನಕ್ಕೆ.
ಮತ್ತು ಗ್ರಹಣ ಮುಗಿದ್ಮೇಲೂ ಒಂದ್ಸಲ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಅಮಾವಾಸ್ಯೆ ಮುಗಿದ್ಮೇಲೆ ದೀಪ ಹಚ್ಬೇಕಲ್ಲ, ಎರಡಕ್ಕೂ ಆಗುತ್ತೆ ಅಂದ್ಬಿಟ್ಟು ಇವಾಗ ಮಾಡ್ತಾರೆ. ಅಪ್ಪ ಇವತ್ತು ಬೇವಿನ ಸೊಪ್ಪು, ಮಾವಿನ ಎಲೆ, ತೋರಣ ಎಲ್ಲ ಕಟ್ಟಬೇಕಲ್ಲ, ಅದನ್ನೆಲ್ಲನೂ ತರ್ತಾರೆ. ಏನಂದರೆ ನಾನು ಮುಟ್ಟೋಕ್ಕೆ ಆಗಲ್ಲ, ನಾನು ಹೇಳಿದ್ನಲ್ಲ ಪರ್ಸ್ನಲ್ ಪ್ರಾಬ್ಲಮಿಂದ ಏನೂ ಮುಟ್ಟೋಕ್ಕಾಗಲ್ಲ. ಬಾಯ್ಲಿ ಬಾಯ್ಲಿ ಹಾಯ್ ಹೇಳು ಫಸ್ಟ್, ಅವ್ರಿಗೆ ಹಾಯ್ ಹೇಳು, ಹಾಯ್ ಹೇಳು. ನೀನು ಕಾಣಿಸ್ತಾ ಇಲ್ಲ. ಇಲ್ಲತ್ತಿ ಇಲ್ಲತ್ತು, ಚೇರ್ ಮೇಲೆ ಹತ್ತಿಲಿ, ಇಲ್ಲತ್ತು, ಅದ್ರ ಮೇಲೆ ಹತ್ತು. ಹೆಂಗಿದ್ಯಾ ನೋಡಿ, ಎಣ್ಣೆ ಇಟ್ಕೊಂಡು ಫುಲ್. ಇನ್ನೂ ಹತ್ತು ಅದ್ರ ಮೇಲೆ ಎಣ್ಣೆ ಇಟ್ಕೊಂಡು ಲಶಿಕಾ ನೋಡಿ ಫುಲ್ಲು. ಈಗ ಒಂದ್ಸಲ ಮೈಗೊಂದ್ಸಲ ಸ್ನಾನ ಮಾಡಿಸ್ಬಿಡ್ತೀನಿ. ಏನು ಲಶಿ?
ಇಲ್ಲ.
ಏನೂ ಇಲ್ಲ. ಏನು ಮಾಡ್ತಿದ್ದೆ ಬೆಳಗ್ಗೆಯಿಂದ?
ಅಮ್ಮ ತಿನ್ನಕ್ಕೆ.
ನಾನು ಬಂದ ತಕ್ಷಣ ನನಗೆ ಸ್ಟಾರ್ಟ್ ಮಾಡ್ಬಿಡ್ತಾಳೆ, ತಿನ್ನಕ್ಕೆ ಕೊಡು, ತಿನ್ನಕ್ಕೆ ಕೊಡು, ತಿನ್ನಕ್ಕೆ ಕೊಡು, ತಿನ್ನಕ್ಕೆ ಕೊಡು ಏನಾದರೂ. ಇನ್ನು ಇವತ್ತು ಮಂತ್ಲಿ ಒನ್ಸು ನಾನು ಬ್ಯಾಗ್ ಎಲ್ಲ ವಾಶಿಗೆ ಹಾಕಕ್ಕೆ ಕೊಟ್ಬಿಡ್ತೀನಿ. ಇದರಲ್ಲಿರೋದೆಲ್ಲ ತೆಗೆದು ಕೊಟ್ಬಿಡ್ತೀನಿ. ಲಂಚ್ ಬಾಕ್ಸು ಅದು ಡಸ್ಟೆಲ್ಲ ಆಗಿರುತ್ತಲ್ಲ, ಸೊ ಹಾಗಾಗಿ ಎಲ್ಲನೂ ಕೊಟ್ಬಿಡ್ತೀನಿ ನಾನು. ಸ್ವಲ್ಪ ಲಂಚ್ ಇದೆಲ್ಲ ತೊಗೊಂಡು ಹೋಗ್ತಾ ಇರ್ತೀನಿ. ಗಲೀಜಾಗೋದು ಏನಾದರೂ ಆಗೋದು ಹಿಂಗಾಗುತ್ತೆ. ತಗೋ ನೀನು ಫ್ಯಾನು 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 ಅಂತ ಅಂತ ಇದ್ಲು. ಸ್ಯಾಟರ್ಡೆ ಸ್ಯಾಟರ್ಡೆ ಮಾತ್ರನೇ ತೊಗೊಂಬರೋದು. ನೀನು ಅಲ್ಲೇ ಇಟ್ಕೊತೀನಿ ನಾನು, ಸೆಕೆ ಅಲ್ವಾ, ಹಾಗಾಗಿ ಅದಕ್ಕೆ ಅಂತಲೇ ತೊಗೊಂಡೆ. ಸ್ವಲ್ಪ ವಾಶಿಗೆ ಹಾಕ್ಬಿಡ್ತೀನಿ, ಬಾಕ್ಸ್ ಎಲ್ಲ ಹಾಕ್ಬಿಟ್ಟು ನಾನು ಫ್ರೆಶ್ ಅಪ್ ಆಗಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಓಕೆನಾ?
ನೆಲ ಏನೋ ಮಂತ್ಲಿ ಒನ್ಸ್ ನಾನು ಇವೆಲ್ಲ ಏನು ವಾಶ್ ಮಾಡಲಿಲ್ಲ ಅಂದರೆ ನನ್ನ ಬ್ಯಾಗ್ ನೋಡೋಕ್ಕಾಗಲ್ಲ, ಅಷ್ಟು ಡಸ್ಟ್ ಅಲ್ವಾ ಅಲ್ಲಿ. ಮಂತ್ಲಿ ಒನ್ಸ್ ವಾಶ್ ಮಾಡ್ತಾನೇ ಇರಬೇಕು, ಇಲ್ಲ ಅಂದರೆ ಆಗಲ್ಲ. ಎಲ್ಲ ಫುಲ್ ಖಾಲಿ ಖಾಲಿ ಮಾಡಿ ಕೊಡಬೇಕು.
ಇಲ್ಲಿ ಅಮ್ಮ ಎಲ್ಲ ದೇವ್ರ ಮನೆ ಎಲ್ಲ ಫುಲ್ ಕ್ಲೀನ್ ಮಾಡ್ಕೊಂಡು ದೇವ್ರ ಪಾತ್ರೆಗಳೆಲ್ಲ ತೊಳಿತಿದ್ದಾರೆ. ಸೊ ನಾನೆಲ್ಲ ಸ್ವಲ್ಪ ಮಾಡಂಗಿದ್ದಿದ್ರೆ ನಾನು ಹೆಲ್ಪ್ ಮಾಡ್ಕೊಡ್ತಾ ಇದ್ದೆ, ಬಟ್ ಏನು ಮುಟ್ಟಂಗಿಲ್ವಲ್ಲ ಹಂಗಾಗಿ. ಇನ್ನು ಲಶಿಕಂಗು ಬಂದ ತಕ್ಷಣ ಸ್ನಾನ ಮಾಡಿಸಿ ಅವಳಿಗೂ ರೆಡಿ ಮಾಡಿ ಫುಲ್ ಹಳ್ಳೆಣ್ಣೆ ಹಚ್ಬಿಟ್ಟಿದೀನಿ ಇವತ್ತು ಪೂರ್ತಿ. ಬೆಳಗ್ಗೆ ಆಫೀಸ್ಗೆ ಹೋಗೋಕ್ ಮುಂಚೆನೆ ಹಚ್ಬಿಟ್ಟಿದೆ, ಚೆನ್ನಾಗಿ ನೆನ್ಕೊಳ್ಳಿ ಒಂದು ದಿನ ಪೂರ್ತಿ ಅಂದ್ಬಿಟ್ಟು.
ಫ್ರೆಂಡ್ಸ್, ಇದು ನಾನು ಮಿಲ್ಕಿ ಮಿಸ್ತು ಸ್ವೀಟ್ ಕಂಡೆನ್ಸ್ಡ್ ಮಿಲ್ಕ್ ಇದು ತಗೊಂಬಂದೆ. ಅಂದರೆ ಇದರಲ್ಲಿ ಕೇಕ್ ಮಾಡ್ಬೋದು ಅಂತ ಇದ್ರ ಮೇಲೆ ರೆಸಿಪೀಸ್ನ ಕೊಟ್ಟಿದ್ದಾರೆ ನೋಡಿ. ಒಂದು ಚಾಕ್ಲೇಟ್ ಕೇಕು, ಒಂದು ಪಾಯಸಮ್ ರೆಸಿಪಿ ಅಂತೆ, ಪುಡಿಂಗ್ ಕೂಡ ಮಾಡ್ಕೋಬೋದು. ಸೊ ಇದರಲ್ಲಿ ನಾನು ಚಾಕ್ಲೇಟ್ ಕೇಕ್ ರೆಸಿಪಿನ ಮಾಡ್ತೀನಿ, ಕಂಡೆನ್ಸ್ಡ್ ಮಿಲ್ಕ್ ಯೂಸ್ ಮಾಡಿಬಿಟ್ಟು. ಅದ್ರ ಮೇಲೆ ಫುಲ್ ಪ್ರೊಸೀಜರ್ ಎಲ್ಲ ಬರೆದಿದ್ದಾರೆ, ಸ್ಟೆಪ್ಸ್ ಎಲ್ಲ ಬರೆದಿದ್ದಾರೆ. ಸೊ ಅದ್ರ ಪ್ರಕಾರನೇ ಮಾಡ್ಕೊಂಡು ಹೋಗ್ತೀನಿ.
ಇನ್ನು ಅಪ್ಪ ಒಂದ್ ಸ್ವಲ್ಪ ಹೂವ, ಈ ತೋರಣ ಕಟ್ಟಕ್ಕೆ ಮಾವಿನ ಎಲೆ ಮತ್ತೆ ಬೇವಿನ ಸೊಪ್ಪು, ಬಾಳೆಲೆ ಊಟ ಮಾಡೋದಿಕ್ಕೆ ಎಲ್ಲಾನು ತಗೊಂಡ್ ಬಂದ್ರು. ನಾನೆಲ್ಲ ಮುಟ್ಟಂಗಿಲ್ಲ ಅಲ್ವಾ, ಇನ್ನು ಅದಕ್ಕೆ ಪ್ರಫುಲ್ಲ ಶಿಖಾನ ಕರೀತಿದ್ದೆ, ಹೋಗಿ ತಗೊಂಡ್ ಬನ್ನಿ ಅಂದ್ಬಿಟ್ಟು. ಸೊ ನಾನೇನೋ ಬೇರೆದೇನಾದ್ರು ತಂದಿರ್ತಾರೆ ಅಂತ ಅನ್ಕೊಂಡ್ ಹೋದೆ. ಇನ್ನ ಲಶಿಕಾನೆ ತಗೊಂಡೆಲ್ಲ ಇಡ್ತಿದ್ದಾಳೆ. ಅಂಡ್ ಅಮ್ಮ ಇಲ್ಲೆಲ್ಲ ಕ್ಲೀನ್ ಮಾಡ್ಕೊಂತಿದ್ದಾರೆ. ಇದು ಸ್ವಲ್ಪ ದೊಡ್ಡದು ಸ್ವಲ್ಪ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಟೈಮ್ ಬೇಕಾಗುತ್ತೆ ಕ್ಲೀನ್ ಮಾಡೋದಿಕ್ಕೆ ಎಲ್ಲಾನು. ಹೆಂಗೋ ಗ್ರಹಣ ಕೂಡ ಮುಗೀತಲ್ವಾ, ಅದ್ರ ಜೊತೆಗೇನೆ ಹಬ್ಬಕ್ಕೂ ಕೂಡ ಆಗುತ್ತೆ, ಎರಡಕ್ಕೂ ಅಂದ್ಬಿಟ್ಟು ಮಾಡ್ಕೊಂತಿದ್ದಾರೆ. ಅಂಡ್ ಒಂದ್ ಸ್ವಲ್ಪ ಹೊಸ ಕರ್ಟನ್ಸ್ ಎಲ್ಲ ಹಾಕಿದ್ವಿ. ಇದು 1 ಇಯರ್ ಹಾಕ್ತಿವಿ, 1 ಇಯರ್ ಹಾಕಲ್ಲ ಈ ಹೊಸ ಕರ್ಟನ್ಸ್. ಆಕ್ಚುಲಿ ಹಿಂದಗಡೆ ಒಂದ್ ಸ್ಕ್ರೀನ್ ಇದೆ, ಅದು ಹುಕ್ ಇಲ್ಲ, ಹುಕ್ ಬೇಕು, ಅದು ಬೇರೆದಕ್ಕೆ ಯೂಸ್ ಮಾಡಿದೀವಿ. ಹಂಗಾಗಿ ಸದ್ಯಕ್ಕೆ ಇದನ್ನ ಕರ್ಟನ್ ಮಾತ್ರ ಯೂಸ್ ಮಾಡಿದೀವಿ. ಇದು ಹೊಲ್ಸಿರೋದು, ಇದು ಫುಲ್ ಕ್ವಾಲಿಟಿ ಮೆಟೀರಿಯಲ್. ಇನ್ನು ಕೇಕ್ ಮಾಡ್ತಾ ಇದ್ದೀನಿ. ಇಲ್ಲಿ ನಾನೊಂದ್ ಸ್ವಲ್ಪ ಕಂಡೆನ್ಸ್ಡ್ ಮಿಲ್ಕ್ ಅದು ಹಾಕೊಂಡಿದೀನಿ. ಅದ್ರ ಜೊತೆಗೆ ಒಂದ್ ಸ್ವಲ್ಪ ಬಟರ್ ಕೂಡ ಹಾಕೊಂಡು ಚೆನ್ನಾಗಿ ಮೆಲ್ಟ್ ಮಾಡ್ಕೊಳ್ತಾ ಇದ್ದೀನಿ.
ಫ್ರೆಂಡ್ಸ್, ನಾನು ಏನೇನು ಇಂಗ್ರೀಡಿಯೆಂಟ್ಸ್ ಹಾಕ್ತೆ ಅಂತ ತೋರ್ಸೋಕ್ಕಾಗಲಿಲ್ಲ, ಬಟ್ ಅದ್ರ ಮೇಲೆ ಇತ್ತು, ಹಂಗೆ ಟ್ರೈ ಮಾಡಿದ್ದೀನಿ. ನಾನು ಇನ್ನೂ ಬೇಕಿಂಗ್ ಕಲಿಯೋದು ಇನ್ನೂ ಈಗೀಗ ಶುರು ಮಾಡ್ಕೊಂಡಿದ್ದೀನಲ್ಲ. ಸೊ ಏನಿಲ್ಲ, ಒಂದು ಸ್ವಲ್ಪ ಅದೇ Milky Mist condense milk sweet ಹಾಕ್ತೆ, ಬೇಕಿಂಗ್ ಪೌಡರು, ಬೇಕಿಂಗ್ ಸೋಡಾ, ಮತ್ತು ಸ್ವಲ್ಪ ನೀರು, ಕೋಕೋ ಪೌಡರು, ಮತ್ತು ಗೋಧಿ ಹಿಟ್ಟು. ಅವ್ರ ಅದರಲ್ಲಿ ಮೈದಾ ಅಂತ ಬರ್ದಿದ್ರು, ನಾನು ಗೋಧಿ ಹಿಟ್ಟು ಹಾಕಿದ್ದೀನಿ. ಆಮೇಲೆ ಇನ್ನೇನು ಹಾಕಿದೆ, ಒಂದು ಸ್ವಲ್ಪ ಇದು ಅಷ್ಟೇ ಅನಿಸುತ್ತೆ, ಇನ್ನೇನು ಹಾಕಿಲ್ಲ. Cocoa powder, baking soda, baking powder. Smell ಮಾತ್ರ ಘಮ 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 ಅಂತಿದೆ. ಹಾಂ, ಮೇಯ್ನು ಬಟರ್ ಕೂಡ ಹಾಕಿದ್ದೀನಿ. ಏ ಇರು, ಬಟರ್ ಕೂಡ ಹಾಕಿದ್ದೀನಿ, ಚೆನ್ನಾಗಿ ಬಟರ್ ಹಾಕಿದ್ದೀನಿ. ಸ್ಮೆಲ್ ಘಮ ಅಂತಿದೆ ನೋಡಿ, ಈ ಥರ ಟೆಕ್ಸ್ಚರ್ ಇರಬೇಕು. ಸೊ ಇದು ಆಲ್ರೆಡಿ ಒಂದು ಸ್ವಲ್ಪ ಎಣ್ಣೆ ಎಲ್ಲ ಸೋರ್ಬಿಟ್ಟು ಬಟರ್ ಪೇಪರ್ ಹಾಕ್ಬಿಟ್ಟು ಇದ್ರ ಮೇಲೆ ಹಾಕ್ಬಿಟ್ಟು ಪ್ರೀ ಹೀಟ್ ಮಾಡಿಬಿಟ್ಟು ಇಟ್ಬಿಡ್ತೀನಿ. ಸೊ ನೋಡೋಣ, ಆಮೇಲೆ 45 ಮಿನಿಟ್ಸ್ ಇಡಿ ಅಂತ ಹೇಳಿದ್ದಾರೆ. ಸೊ ನೋಡೋಣ ಹೇಗಾಗುತ್ತೆ ಅಂತ.
ಹಾಗೆ ಇಲ್ಲಿ ಪ್ರೀ ಹೀಟ್ಗೆ ಇಟ್ಟಿದ್ದೀನಿ. ಪ್ರೀ ಹೀಟ್ ಆದ್ಮೇಲೆ ಕನ್ವೆಕ್ಷನ್ ಪ್ಲಸ್ ಪ್ರೀ ಹೀಟ್ ಅಂತ ಇರುತ್ತೆ. ಸೊ ಆ ಆಪ್ಷನ್ ನಾನು ಯೂಸ್ ಮಾಡ್ಕೊಳ್ತೀನಿ. ಇಲ್ಲ ಬೇಗ ಬೇಕು ಅಂದ್ರೆ ಮೈಕ್ರೋವೇವ್ ಆಪ್ಷನ್ ಇರುತ್ತೆ, ಅದು ಹೈ ಪವರ್ ಲೆವೆಲ್ಗೆ ಹೋಗಿ ಅದನ್ನ ಇಟ್ಕೋಬಹುದು. ಬಟ್ ರೇಡಿಯೇಷನ್ಸ್ ಜಾಸ್ತಿ. ಆ ಪ್ರೀ ಹೀಟ್ ಪ್ಲಸ್ ಕನ್ವೆಕ್ಷನ್ use ಮಾಡ್ತೀನಿ. ಅಂಡ್ ಇಲ್ಲಿ ಪ್ರಕುಲ್ ಕಾಯ್ತಾ ಇದೆ, ಎಷ್ಟೊತ್ತಿಗಾಗುತ್ತೆ ಎಷ್ಟೊತ್ತಿಗಾಗುತ್ತೆ ಅಂದ್ಬಿಟ್ಟು. ಒಂದು 40-45 ಮಿನಿಟ್ಸ್ ಆದ್ರೂ ಬೇಕಾಗುತ್ತೆ ಪ್ರೀ ಹೀಟ್ ಅಲ್ಲಿ. ಇಲ್ಲ ಮೈಕ್ರೋವೇವ್ ಅಂದ್ರೆ ಒಂದು 10 ಮಿನಿಟ್ಸ್ಗೆಲ್ಲ ಆಗೋಗುತ್ತೆ. ಇನ್ನು ಈ ತರ ಫೋರ್ಕೋ ಇಲ್ಲ ಇದು ಸ್ಟಿಕ್ ಬರುತ್ತಲ್ಲ, ಅದನ್ನ ಇಟ್ಟು ಯೂಸ್ ಮಾಡಿ, ಅದಕ್ಕೇನು ಅಂಟ್ಕೊಂತಿಲ್ಲ ಅಂದ್ರೆ ಆಗಿದೆ ಅಂತ ಅರ್ಥ. ಪರ್ಫೆಕ್ಟ್ ಆಗಿ ರೆಡಿ ಆಗಿತ್ತು ಕೇಕು. ಅಂಡ್ ಟೇಸ್ಟ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಆ ಮಕ್ಳು ಏನ್ ಗೊತ್ತಾ, ಫುಲ್ ಬಿಸಿ ಇರುತ್ತಲ್ಲ, ತಣ್ಣಗಾಗೋದಕ್ಕೂ ಕೂಡ ಬಿಡ್ತಿರ್ಲಿಲ್ಲ, ಆ ತರ ಕಾಯ್ತಾ ಇದ್ರು. ತುಂಬಾ ಸ್ಮೂತ್ ಆಗಿ ಚೆನ್ನಾಗಿ ಆಗಿತ್ತು ನೋಡಿ. ಸೊ ಕೊಕೋ ಪೌಡರ್ ಯೂಸ್ ಮಾಡೋದ್ರಿಂದ ಹೀಗೆ. ಇನ್ನು ಬೇರೆ ಬೇರೆ ಫ್ಲೇವರ್ಸ್ ಅಲ್ಲೆಲ್ಲ ಟ್ರೈ ಮಾಡ್ಬೇಕು ಅಂತ ನಾನು ಇನ್ನು ಈಗ ಸ್ಟಾರ್ಟಿಂಗ್ ಅಲ್ವಾ ಕಲಿತಾ ಇದ್ದೀನಿ. ಟೇಸ್ಟು ಅಷ್ಟೇ ತುಂಬಾ ಸಖತ್ತಾಗಿ ಬಂದಿತ್ತು. ಈ ರೆಸಿಪಿನ ನಾನು ಒಂದ್ಸಲ ಟ್ರೈ ಮಾಡಿದ್ಮೇಲೆ ನಿಮ್ಗೆ ಹೇಳೋಣ ಅಂದ್ಬಿಟ್ಟು ನಾನು ಅಷ್ಟೊಂದು ಡೆಪ್ತ್ ಆಗಿ ಹೋಗ್ಲಿಲ್ಲ. ನೆಕ್ಸ್ಟ್ ಟೈಮ್ ಮಾಡಿದಾಗ ಫುಲ್ಲು ರೆಸಿಪಿನ ನಾನು ತೋರಿಸ್ತೀನಿ ಹೇಗ್ ಬೇಕ್ ಮಾಡ್ದೆ ಅಂತ. ಹಾಗೆ ಈ ನಮ್ಮ ಕೂಡ ಪೂಜೆ ಮಾಡಿದ್ರು, ಆ ಗ್ರಹಣ ಆದ್ಮೇಲೆ ಪೂಜೆ ಮಾಡಿದ್ರು, ಮತ್ತೆ ಅಮಾವಾಸ್ಯೆ ಪೂಜೆ ಕೂಡ ಆಗುತ್ತೆ. ಪ್ರತಿ ಸಲ ನಮ್ಮ ಮನೇಲಿ ಈ ತರ ಏನಾದ್ರು ಮಾಡಿದಾಗ ಡಿಂಕುಗೂ ಕೂಡ ಕುಂಕುಮ ಇಡ್ತೀನಿ, ನಾನೇ ಇಡ್ತಿದ್ದೆ. ಈ ಸಲ ನಮ್ಮ ಅಮ್ಮ ಅದ್ ಹೆಂಗೆಂಗೋ ಇಟ್ಬಿಟ್ಟಿದ್ದಾರೆ, ಕುಂಕುಮ ಎಲ್ಲ ಸ್ವಲ್ಪ ಜಾಸ್ತಿನೇ ಇಟ್ಬಿಟ್ಟಿದ್ದಾರೆ. ಇನ್ನು ತಂಗಿಯವ್ರು ಕೂಡ ಹೊರಟಿದೀವಿ ಅಂತ ಹೇಳಿದ್ರು. ಸೊ ನಾನು ಕೂಡ ಸ್ವಲ್ಪ ಡಿನ್ನರ್ಗೆಲ್ಲ ರೆಡಿ ಮಾಡ್ತಾ ಇದ್ದೆ. ಇಲ್ಲಿ ಅಪ್ಪ ತೋರಣ ಇದು ಬೇವಿಂದ ಇದು ನಾಳೆ ಎಲ್ಲ ಪ್ರಸಾದಕ್ ಬೇಕಲ್ಲ, ಅದು ಹೂವ ಎಲ್ಲ ಬರುತ್ತಲ್ಲ, ಅದನ್ನೆಲ್ಲ ಸಪ್ರೇಟ್ ಮಾಡ್ತಾ ಇದ್ರು. ಇನ್ನು ಅಮ್ಮ ಕೂಡ ಪೂಜೆ ಮಾಡಿ ಎಲ್ಲಾನು ರೆಡಿ ಮಾಡಿ ಇಟ್ಟಿದ್ದಾರೆ. ಸೊ ನಾನು ಇಲ್ಲಿ ಸ್ವಲ್ಪ ಪಲಾವ್ ಮಾಡ್ಬಿಟ್ಟು ಅದಕ್ಕೆ ಕರ್ಡ್ ಇದು ರೈತ ಮಾಡಿದ್ದೆ. ಅದ್ರ ಜೊತೆಗೆ ಸ್ವಲ್ಪ ಈ ಬಾಳೆಕಾಯಿದು ಬೋಂಡ ಕೂಡ ಮಾಡಿದ್ದೆ, ಬಜ್ಜಿ. ಬರೀ ಪಲಾವ್ ಇದಕ್ಕೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ಬಾಳೆಕಾಯಿ ಬೋಂಡ ಹಾಕಿದೆ. ಒಳ್ಳೆ ಕಾಂಬಿನೇಷನ್ ಇವೆರಡು. ಇನ್ನು ಆ ಕಡೆ ಅಮ್ಮ ಬೇಳೆಗೆ ಇಟ್ಟಿದ್ದಾರೆ, ಬೇಳೆ ಕೂಡ ಕುದೀತಿದೆ. ಸೊ ಪಲಾವು ಮೈಲ್ಡ್ ಆಗಿ ನಾನು ಏನೂ ಮಸಾಲೆ ಹಾಕಿಲ್ಲ, ತುಂಬಾ ಚೆನ್ನಾಗಿ ಬಂದಿತ್ತು. ಕ್ಯಾಪ್ಸಿಕಮ್ ಹಾಕಿ ಮಾಡಿದ್ರೆ, ಕಸೂರಿ ಮೇಥಿ ಹಾಕಿ ಮಾಡಿದ್ರೆ ಸಖತ್ತು ಟೇಸ್ಟ್ ಇರುತ್ತೆ, ಮೈಲ್ಡ್ ಆಗಿ ಇರುತ್ತೆ. ಇದಕ್ಕೆ ರೈತ, ಅದ್ರ ಜೊತೆಗೆ ಯಾವ್ದಾದ್ರು ಒಂದು ಚಿಲ್ಲಿ ಬೋಂಡ ಇಲ್ಲ ಬಾಳೆಕಾಯಿ ಬೋಂಡ, ಏನೋ ಪೊಟ್ಯಾಟೊ ಬೋಂಡ, ಯಾವ್ದಾದ್ರೂ ಕಾಂಬಿನೇಷನ್ ತುಂಬಾನೇ ಚೆನ್ನಾಗಿರತ್ತೆ. ಹಾಗೆ ಇಲ್ಲಿ ಅಮ್ಮ ನೈವೇದ್ಯಕ್ಕೆ ಏನ್ ಇಡ್ಬೇಕೋ ಅದನ್ನೆಲ್ಲ ಮಾಡ್ಕೊಂತಾ ಇದ್ರು. ಸೊ ನಾವು ತಿನ್ನೋದಿಕ್ಕೆ ಏನ್ ಬೇಕೋ ಅದನ್ನೆಲ್ಲ ನಾನ್ ಮಾಡ್ಕೊಂತಾ ಇದ್ದೆ. ಒಂದ್ ಸ್ವಲ್ಪ ಬದ್ನೆಕಾಯಿ ಮಸಾಲಾ ಕರಿ, ಮತ್ತೆ ಸ್ವಲ್ಪ ಚಿತ್ರಾನ್ನದ ಗೊಜ್ಜು, ಅಂದ್ರೆ ಇದು ಮಾವಿನಕಾಯಿ ಹಾಕ್ಬಿಟ್ಟು ತುರಿದ್ಬಿಟ್ಟು ಮಾವಿನಕಾಯಿ ಚಿತ್ರಾನ್ನ ಮಾಡ್ಬಿಟ್ಟು ಅದಕ್ಕೆಲ್ಲಾನು ನಾನು ರೆಡಿ ಮಾಡ್ಕೊಳ್ತಾ ಇದ್ದೆ. ಒಂದ್ ಸ್ವಲ್ಪ ಬದ್ನೆಕಾಯಿ ಇರ್ಲಿಲ್ಲ, ಹೋಗಿ ತಗೊಂಡ್ ಬಂದೆ ಒಂದ್ ಸ್ವಲ್ಪ ಬೀನ್ಸು ಮತ್ತೆ ಬದ್ನೆಕಾಯಿ ಎಲ್ಲಾನು. ಇನ್ನು ಅಮ್ಮ ಸ್ವಲ್ಪ ಬೇಳೆಗೆಲ್ಲ ರುಬ್ಕೊಂಡು ಹೂರ್ಣ ರೆಡಿ ಮಾಡ್ಕೊಂಡು ಆಮೇಲೆ ಒಂದ್ ಸ್ವಲ್ಪ ಸಾಂಬಾರ್ಗೂ ಕೂಡ ಈಗ್ಲೇ ಇಟ್ಬಿಡ್ತಾರೆ. ಸೊ ಈ ತರ ನಾವು ಹಬ್ಬ ಬಂದಾಗ ಒಂದು 50-60% ಕೆಲಸ ನಾವು ರಾತ್ರಿನೇ ಮಾಡ್ಕೊಂತೀವಿ. ಇನ್ನ ಬೆಳಗ್ಗೆದ್ದು ರೈಸ್ ಕಿಡೋದು, ಒಬ್ಬಟ್ಟು ಮಾಡೋದು, ಏನಾದ್ರು ಡೀಪ್ ಫ್ರೈ ಐಟಮ್ಸ್ ಮಾಡೋದು, ಈ ತರ ಮಾಡ್ಕೊಳ್ತೀವಿ. ಹಾಗೆ ಇಲ್ಲಿ ಬದ್ನೆಕಾಯಿ ಮಸಾಲ ಕರಿಗೆ ಏನೇನ್ ಬೇಕೋ ತರಕಾರಿ ಎಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ.
ಇನ್ನ ತಂಗಿಯವ್ರು ಕೂಡ ಬಂದ್ರು. ಅವಳೊಂದ್ ಸ್ವಲ್ಪ ಫ್ರೂಟ್ಸು, ಮನೇಲಿ ತರಕಾರಿ ಇರುತ್ತಲ್ಲ ಅದನ್ನೆಲ್ಲ ಹಾಗೆ ಇಟ್ರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ಪ್ರತಿ ಸಲ ಬಂದಾಗೆಲ್ಲ ತರ್ತಾನೆ ಇರ್ತಾಳೆ. ಅಲ್ಲಿ ನಿದ್ದು ಯಾರು ಇರಲ್ಲ, 2 to 3 ಡೇಸ್ಗೆಲ್ಲ ಮತ್ತೆ ಸ್ವಲ್ಪ ಹಳೇದಾಗತ್ತೆ. ಇಲ್ಲಾದ್ರೂ ಇದ್ರೆ ಎಲ್ಲಾನು ಯೂಸ್ ಮಾಡ್ತೀವಿ ಅಂತ ತಂದಿದ್ಲು. ಸೊ ಅದನ್ನೆಲ್ಲ ಎತ್ತಿಟ್ಕೊಂಡು ನಾವು ಅಡ್ಗೆ ಕೆಲಸ ಎಲ್ಲ ಮಾಡ್ಕೊಂಡು ಇದ್ವಿ. ಇನ್ನು ರಂಗೋಲಿ ಎಲ್ಲ ಇವತ್ತೇ ಹಾಕೋಣ ಅಂತ ಅನ್ಕೊಂಡೆ ನೈಟು. ಸರಿ ಬೇಡ ಬಿಡು ಬೆಳಗ್ಗೆನೆ ಹಾಕೋಣ ಅನ್ಕೊಂಡು ಸುಮ್ನೆ ಅದೇ. ಅಟ್ಲೀಸ್ಟ್ ನಾನು ಪೂಜೆ ಅಂತೂ ಇದನ್ ಮಾಡಕ್ಕಾಗಲ್ಲ, ರಂಗೋಲಿ ಆದ್ರೂ ಹಾಕ್ಬೋದಲ್ಲ ಬೆಳಗ್ಗೆ, ಟೈಮ್ ಇರುತ್ತೆ ಅನ್ಕೊಂಡು ಸರಿ ಅಂದ್ಬಿಟ್ಟು ಬೆಳಗ್ಗೆನೆ ನಾನು ಹಾಕೋಣ ಅನ್ಕೊಂಡು ಸುಮ್ನೆ ಆಗಿ ಸ್ವಲ್ಪ ಬೇಗ ಬೇಗನೆ ಮುಗಿಸ್ಕೊಳ್ತಾ ಇದ್ವಿ. ಆದ್ರೂನು 11, 11:30ನೇ ಆಗೋಯ್ತು ಮಲ್ಗೋ ಅಷ್ಟೊತ್ತಿಗೆ. ಸೊ ನಿಮ್ ಮನೇಲೂ ಹಿಂಗೇನಾ? ಯಾವಾಗೆಲ್ಲ ನೀವು ಅಡ್ಗೆ ಮಾಡ್ಕೊಳ್ತೀರಾ ಹಬ್ಬದಲ್ಲಿದ್ದಾಗ ಅಂತ ನನ್ಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ನಾವಂತೂ ಈ ತರ ಲಕ್ಷ್ಮಿ ಹಬ್ಬ, ಈ ತರ ಏನೇ ಒಂದು ಹೂರ್ಣ ಐಟಮ್ಸ್, ಕಡುಬು ಒಬ್ಬಟ್ಟು ಮಾಡ್ತಿದೀವಿ ಅಂದ್ರೆ ಎಲ್ಲ ರಾತ್ರಿನೇ ರೆಡಿ ಮಾಡಿ ಇಟ್ಕೊಳ್ತೀವಿ. ಸೊ ನೀವು ಹಾಗೇನಾ ಅಂತ ನನ್ಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ.
ಸೊ ಫ್ರೆಂಡ್ಸ್, ಊಟ ಮಾಡಿದಾಯಿತು. ಪಲಾವ್ ಮತ್ತು ಮೊಸರು ಬಜ್ಜಿ ಮಾಡಿದ್ದೆ, ಬಿಸಿ ಬಿಸಿ. ಪಾತ್ರೆ ತೊಳೆಯೋ ಸೌಂಡ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಆ್ಯಂಡ್ ಅದಕ್ಕೆ ಬನಾನದು ಬರುತ್ತಲ್ಲ, ಹಸಿ ಬನಾನ, ಅದ್ರದ್ದು ಬೋಂಡ ಮಾಡಿದ್ದೆ, ಸಖತ್ತಾಗಿತ್ತು ಟೇಸ್ಟು. ಅದಕ್ಕೂ ಇದಕ್ಕೂ ಒಳ್ಳೆ ಕಾಂಬಿನೇಷನ್, ಪಲಾವ್ ಮತ್ತು ಏನಾದರೂ ಒಂದು ಬೋಂಡ ಪಕೋಡ ಮಾಡಿದ್ರೆ. ಈಗ ಅಮ್ಮ ಬರೀ ನೈವೇದ್ಯಕ್ಕೆ ಒಬ್ಬಟ್ಟು, ಅನ್ನ ಮತ್ತು ಒಬ್ಬಟ್ಟಿನ ಸಾಂಬಾರು ನೈವೇದ್ಯಕ್ಕೆ ಇಡ್ತಾರೆ. ಇನ್ನು ನಾನು ಮುಟ್ಟವೆಲ್ಲ ನೈವೇದ್ಯಕ್ಕೆ ಇಡಲ್ಲ. ನಾನು ಬದನೆಕಾಯಿ ಮಸಾಲೆ ಕರಿ ಮಾಡ್ತಾಯಿದ್ದೀನಿ. ಯಾಕಮ್ಮ ಬಿದ್ದ? ಏನಾಯ್ತು ನಿಂಗೆ? ನಿದ್ದೆ ಬಂದಿದೆ ಇವಳಿಗೆ, ನಿದ್ದೆ ಬಂದಿದೆ.
స్లో స్లో పోవద్దండి.
నేను చెప్తి కదా ಅವಳೆ పడతావు.
డౌన్ పోతా.
ಉಮ್ಸ್ಬೇಡ, ಉಮ್ಸ್ಲೇದಾ? ಸೊ ನಾನಿಲ್ಲಿ ಬದನೆಕಾಯಿ ಮಸಾಲೆ ಕರಿ ಮಾಡ್ತಾಯಿದ್ದೀನಿ, ಹಾಗೆ ಚಿತ್ರಾನ್ನದ ಗೊಜ್ಜು ಇಷ್ಟು ಮಾಡ್ತಾಯಿದ್ದೀನಿ. ಕೋಸಂಬರಿಗೆ ಅದೆಲ್ಲ ಕಟ್ ಮಾಡ್ಕೊಂಡಿರ್ತೀನಿ. ಸೊ ಅಮ್ಮ ಒಂದು ಎರಡು ಐಟಮ್ ಅಷ್ಟೇ ದೇವ್ರಿಗೆ ಇಡೋದು. ನಾನು ಇಲ್ಲೆಲ್ಲ ನಾನು ಮಾಡೋವೆಲ್ಲ ನಮಗೆ ಮಾಡ್ಕೊತಿದ್ವಿ ಆ ಥರ, ಅವೆಲ್ಲ ನೈವೇದ್ಯಕ್ಕೆ ಇಡಲ್ಲ, ಏನಕ್ಕಂದ್ರೆ ಅಮ್ಮಂಗೆ ಒಬ್ಬರಿಗೆ ಆಗಲ್ಲ ಮಾಡೋಕ್ಕೆ. ಸೊ ಹಾಗಾಗಿ ಈಗ ಫಸ್ಟು ಬದನೆಕಾಯಿದು ಮಸಾಲೆ ಕರಿ ಮಾಡ್ಕೊತಾ ಇದ್ದೀನಿ.
నిదానంగా పోవాలి.
ಇದಾದಮೇಲೆ ಚಿತ್ರಾನ್ನ ಗೊಜ್ಜು ಮಾಡ್ಕೊತೀನಿ. ಮಾವಿನಕಾಯಿ ತುರಿದ್ಬಿಟ್ಟು ಹಾಕ್ತೀನಿ. ಮಾವಿನಕಾಯಿ ಚಿತ್ರಾನ್ನ ಯುಗಾದಿಗಿಲ್ಲ ಅಂದರೆ ಹೇಗೆ ಅಲ್ವಾ? ಆಮೇಲೆ ಅಲಸಂದೆ ನೆನೆ ಹಾಕಿದ್ದಾರೆ, ಅದಕ್ಕೂ ಸ್ವಲ್ಪ ರುಬ್ಕೊಂಡೆಲ್ಲ ರೆಡಿ ಮಾಡ್ಕೊತೀನಿ. ಸೊ ಇಷ್ಟು ರೆಸಿಪೀಸ್.
ಇನ್ನು ಹಬ್ಬ ಅಂತ ಬಂದ್ರೆ ಕೆಲ್ಸಗಳೆಲ್ಲ ಬೇಗ ಮುಗಿಯೋದೇ ಇಲ್ಲ, ತುಂಬಾನೇ ಇರುತ್ತೆ. ವೆರೈಟಿ ಫುಡ್ಸ್ ಎಲ್ಲ ಮಾಡ್ಬೇಕು. ಅಡ್ಗೆ ಮನೆದೇ ಒಂದು ಅರ್ಧ ಅರ್ಧ ದಿನ ಕೆಲ್ಸ ಅಂದ್ರೆ ಆ ಅಡ್ಗೆ ಮನೆದ್ ಇದ್ದೇ ಇರತ್ತೆ. ಅಷ್ಟು ಕೆಲ್ಸಗಳಿರತ್ತೆ. ಇನ್ನು ನನ್ಗಂತೂ ಖುಷಿನೇ ಕುಕಿಂಗ್ ಮಾಡಕ್ಕೆ. ಆತರ ನನ್ಗೇನ್ ಬೇಜಾರು ಕುಕ್ ಮಾಡಕ್ಕೆ ಅಂತ ಏನಿಲ್ಲ. ನನ್ ಕುಕಿಂಗ್ ಅಂದ್ರೆ ತುಂಬಾ ಇಷ್ಟ, ಇಂಟ್ರೆಸ್ಟ್ ಕೊಟ್ಟು ಮಾಡ್ತೀನಿ. ಬಟ್ ನನ್ಗೆ ಟೈಮ್ ಇರ್ಬೇಕು ಕುಕ್ ಮಾಡೋದಕ್ಕೆ. ಈ ಇಷ್ಟು ಗಂಟೆ ಕೊಟ್ಬಿಟ್ಟು ಬೇಗ ಮಾಡು ಅಂದ್ರೆ ಆಗಲ್ಲ. ಮಾಡ್ತೀನಿ, ಬಟ್ ನನ್ಗೊಂದ್ ಸ್ವಲ್ಪ ಎಂಜಾಯ್ ಮಾಡ್ಕೊಂಡು ಕುಕ್ ಮಾಡೋದಕ್ಕೆ ತುಂಬಾ ಇಷ್ಟ ಆಗತ್ತೆ. ಇಲ್ಲೆಲ್ಲ ಒಂದ್ ಸ್ವಲ್ಪ ಅದನ್ನೇ ಪ್ರಿಪೇರ್ ಮಾಡ್ಕೊಂತಾ ಇದ್ವಿ ಎಲ್ರು. ಇನ್ನು ಲಶಿಕಾ ಕೂಡ ಓಡಾಡ್ತಾನೆ ಇದ್ಲು, ಮಲಗ್ತಾನೆ ಇರ್ಲಿಲ್ಲ ಬೇಗ ಬೇಗ. ಇನ್ನು ನಾನು ಕೂಡ ಒಂದ್ ಸ್ವಲ್ಪ ಪಾತ್ರೆಗಳೆಲ್ಲ ಇತ್ತು, ವಾಶ್ ಮಾಡ್ತಾ ಇದ್ದೆ. ಅಟ್ಲೀಸ್ಟ್ ಅಮ್ಮಂಗ್ ಅದಾದ್ರೂ ಹೆಲ್ಪ್ ಆಗತ್ತೆ ಅಂದ್ಬಿಟ್ಟು, ಹಿಂಗೂ ನಾನೇನು ಪೂಜೆದೆಲ್ಲ ಮುಟ್ಟಂಗಿಲ್ಲ, ಸರಿ ಇದಾದ್ರೂ ಆಗತ್ತೆ ಅಂದ್ಬಿಟ್ಟು. ಸ್ವಲ್ಪ ಟಯರ್ಡ್ ಆಗಿತ್ತು ಆಫೀಸಿಂದ ಬಂದ್ಮೇಲೆ, ರೆಸ್ಟ್ ಇಲ್ದಲೆ ಮಾಡ್ತಾ ಇದ್ದೀನಲ್ಲ, ಸೊ ಒಂದ್ ಸ್ವಲ್ಪ ಇದಾಗಿತ್ತು. ಆದ್ರೂನು ಮಾಡಿ ಕೊಡ್ತಾ ಇದ್ದೆ. ಅಷ್ಟೊತ್ತಿಗೆ 10:30. ಇನ್ನ ಒಂದೊಂದ್ ಕೆಲ್ಸ ಆದ್ರೂ ಕಡಿಮೆ ಮಾಡ್ಕೊಂಡ್ರೆ ಬೇಗ ಮಲ್ಗಿ ಬೇಗ ಎದ್ದೊಳ್ಬೋದು ಬೆಳಗ್ಗೆ. ಇಲ್ಲ ಎಲ್ಲ ಹಾಗೆ ಬಿಟ್ರೆ ಅಮ್ಮ ಒಬ್ರಿಗೆ ಮಾಡಕ್ಕಾಗಲ್ಲ, ಅವ್ರಿಗೂ ಟಯರ್ಡ್ ಆಗುತ್ತೆ, ಮತ್ತೆ ಅವರೇ ಎದ್ದು ಪೂಜೆ ಮಾಡ್ಬೇಕಲ್ವಾ, ಹಂಗಾಗಿ ಲೇಟ್ ಆಗುತ್ತೆ ಅಂದ್ಬಿಟ್ಟು ನಾನು ಒಂದ್ ಸ್ವಲ್ಪ ಹೆಲ್ಪ್ ಮಾಡಿ ಕೊಡ್ತಾ ಇದ್ದೆ. ಇನ್ನು ಅಪ್ಪ ಎಲ್ಲ ತೋರಣ ಎಲ್ಲ ಕಟ್ಬಿಟ್ಟು ರೆಡಿ ಮಾಡಿ ಅಲ್ಲಿ ನೋಡಿ ಅಲ್ಲಿ ನೇತಾಕ್ಬಿಟ್ಟಿದ್ದಾರೆ. ಎಲ್ಲ ಕ್ಲೀನ್ ಆಗಿ ವಾಶ್ ಮಾಡ್ಬಿಟ್ಟು ಎಲ್ಲ ತೋರಣ ಕಟ್ಟಿದ್ದಾರೆ. ಬೆಳಗ್ಗೆ ಎದ್ದ ಮೇಲೆ ಸ್ನಾನ ಎಲ್ಲ ಆದ್ಮೇಲೆ ತೋರಣ ಎಲ್ಲ ಕಟ್ಬೇಕು. ಸೊ ಇದಿಷ್ಟು ನಮ್ದು ಯುಗಾದಿ ಹಬ್ಬದ ಪ್ರಿಪ್ರೇಷನ್ಸ್ ಹೀಗೆಲ್ಲ ಇದೆ. ಮುಗಿಯೋದೇ ಇಲ್ಲ, ಮುಗಿಯೋದೇ ಇಲ್ಲ, ಮುಗಿಯೋದೇ ಇಲ್ಲ ಅನ್ನೋ ತರ ಇರುತ್ತೆ ಹಬ್ಬದ ಹಿಂದಿನ ದಿನ ಅಂತೂ. ತರೋದು, ಅಡಿಗೆ ಮಾಡೋದು, ಎಲ್ಲಾನು ರೆಡಿ ಮಾಡ್ಕೋ ಪೂಜೆಗೆ, ಅದು ಇದು ಅಂತ ಎಲ್ಲಾನು ತುಂಬಾ ಈ ತರ ಇದ್ದೇ ಇರುತ್ತೆ. ಹಾಗೆ ನಾನು ಹಿಂದಗಡೆ ಎಲ್ಲ ಪಾತ್ರೆ ಎಲ್ಲ ವಾಶ್ ಮಾಡ್ತಾ ಇದ್ದೆ. ಅಮ್ಮ ಸ್ವಲ್ಪ ಕ್ಲೀನ್ ಎಲ್ಲ ಮಾಡ್ಕೊಂತಾ ಇದ್ರು. ಸ್ಲ್ಯಾಬ್ಸ್ ಎಲ್ಲ ಜಿಡ್ಡೆಲ್ಲ ಆಗಿರುತ್ತಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ರು. ಸೊ ಟೈಮ್ ನೋಡಿ ಆಲ್ರೆಡಿ 10:45 ಆಗ್ತಿದೆ. ಇನ್ನ ಸ್ಲ್ಯಾಬ್ಸ್ ಎಲ್ಲ ಒರ್ಸ್ಕೊಳ್ಳೋದು, ಕ್ಲೀನ್ ಮಾಡೋದು, ನೆಲದ ಮೇಲೆಲ್ಲ ಜಿಡ್ಡೆಲ್ಲ ಬಿದ್ದೇ ಬಿದ್ದಿರತ್ತೆ, ಅದನ್ನ ಹಂಗೆ ಬಿಟ್ರೆ ಚೆನ್ನಾಗಿರಲ್ಲ. ಕ್ಲೀನ್ ಆಗಿ ಒರ್ಸ್ಕೊಂಡು ಮಲ್ಕೊಂಡ್ರೆ ಬೇಗನೆ ಆಗೋಗುತ್ತೆ. ಇನ್ನ ರಸಮ್ ಎಲ್ಲ ಮಾಡ್ಕೊಂಡ್ರು, ಒಬ್ಬಟ್ಟಿನ ಸಾರೆಲ್ಲ, ಅದನ್ನೆಲ್ಲ ಸ್ವಲ್ಪ ತಣ್ಣಗಾದ್ಮೇಲೆ ಫ್ರಿಜ್ಜಿಗೆ ಇಡ್ಬೇಕು. ಇಲ್ಲ ಇವಾಗ ಬೇಸಿಗೆ ಕಾಲ ಅಲ್ವಾ, ಆಚೆನೆ ಇಟ್ರೆ ಆಗಲ್ಲ. ಚಳಿಗಾಲದಲ್ಲೆಲ್ಲ ಆದ್ರೆ ಆಚೆ ಇಡ್ಬೋದು, ಈಗ ಬೇಸಿಗೆ ಕಾಲ ಮತ್ತೆ ಮಧ್ಯಾಹ್ನಕ್ಕೆ ಎಲ್ಲ ಸ್ಮೆಲ್ ಬರೋದಕ್ಕೆ ಶುರುವಾಗುತ್ತೆ. ಹಂಗಾಗಿ ಆಗಿರೋದೆಲ್ಲ ತಣ್ಣಗಾದ್ಮೇಲೆ ಫ್ರಿಡ್ಜ್ ಒಳಗೆ ಇಡ್ಬೇಕು. ಸರಿ, ನಂದು ಕೆಲ್ಸ ಮುಗೀತು. ಇನ್ನ ಟೈಮ್ ನೋಡಿ ಆಲ್ರೆಡಿ 11 ಗಂಟೆ ಆಗೇ ಹೋಯ್ತು. ಲಶಿಕಾ ಅಲ್ಲೇ ನೋಡಿ ನೋಡಿ ನನ್ನ ಕರ್ಕೊಂಡು ಹೋದ್ರೆ ಅವಳು ಬಂದ್ ಮಲಗ್ತಾ ಇದ್ಲು. ಪಾಪ ಅವಳಲ್ಲೇ ಸೋಫಾ ಮೇಲೆ ಮಲ್ಕೊಂಡ್ಬಿಟ್ಟಿದ್ದಾಳೆ. ಟೈಮ್ ಆಗ್ ಬೇರೆ ಆಗ್ಬಿಟ್ಟಿತ್ತಲ್ಲ, ಈಗ ರಜಾ ಬೇರೆ, ತುಂಬಾ ಆಟ ಆಡ್ತಾಳೆ ರಜದಲ್ಲಿ. ಸೊ ಹಂಗಾಗಿ ಅಲ್ಲೇ ಮಲ್ಕೊಂಡ್ಬಿಟ್ಟಿದ್ದಾಳೆ ಸೋಫಾ ಮೇಲೆ. ಸೊ ಈ ವ್ಲಾಗ್ ಇಷ್ಟೇ ಆಗಿರುತ್ತೆ. ಯುಗಾದಿ ಹಬ್ಬದ ಪ್ರಿಪ್ರೇಷನ್ಸ್ ನಮ್ದು ಹೀಗಿತ್ತು ಸಿಂಪಲ್ ಆಗಿ. ನೆಕ್ಸ್ಟ್ ನಾನು ಮುಂದಿನ ಹಬ್ಬದ ವ್ಲಾಗ್ ಅಲ್ಲಿ ಸಿಗ್ತೀನಿ, ಓಕೆನಾ? ಮತ್ತೆ ಸಿಗ್ತೀನಿ. Bye bye, take care.